ನಮಸ್ಕಾರ ಫ್ರೆಂಡ್ಸ್, ನಮ್ಮ ಮನೇಲಿ ಈ ವರ್ಷದ ಯುಗಾದಿ ಹಬ್ಬ ಯಾವ ರೀತಿ ಆಚರಿಸಿದ್ವಿ, ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಈ ರಂಗೋಲಿನ ಹಾಕಿದ್ದೆ, ಹಾಗೆ ಕಲರ್ ಕೂಡ ತುಂಬಿದ್ದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಹೊಸಲಿಗೆ ಅರಿಶಿನ, ಕುಂಕುಮ, ರಂಗೋಲಿ, ಹೂವು ಇದನ್ನೆಲ್ಲ ಇಟ್ಟು ಅಲಂಕಾರನ ಮಾಡಿದ್ದೆ. ಹಾಗೆ ಬಾಗಿಲಿಗೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಹೂವು ಇದನ್ನೆಲ್ಲ ಹಾಕಿ ಅಲಂಕಾರನ ಮಾಡಿದ್ವಿ. ಹಬ್ಬದ ದಿನ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಅಡುಗೆ ಮಾಡೋ ಮುಂಚೆ ನಮ್ಮನೇಲಿ ಅಗ್ನಿ ದೇವತೆಯನ್ನು ಪೂಜೆ ಮಾಡೋದಿದೆ. ಸೊ ಹಾಗಾಗಿ ಮೊದಲು ಅರಿಶಿನ ಕುಂಕುಮನ ಇಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡಿ ನಮಸ್ಕಾರ ಮಾಡುವಂಥದ್ದು. ಯಾಕಂದರೆ ಈ ನಾವು ಮಾಡುವಂಥ ಅಡುಗೆ ಆರೋಗ್ಯವಾಗಿರಲಿ, ಹಾಗೆ ರುಚಿಯಾಗಿರಲಿ ಅಂದ್ಬಿಟ್ಟು ಈ ಪೂಜೆಯನ್ನು ಮಾಡಿಬಿಟ್ಟು ಹಾಲನ್ನು ಇಟ್ಟು ಅಡುಗೆನ ಪ್ರಾರಂಭ ಮಾಡ್ತೀನಿ. ಸೊ ಹಾಗಾಗಿ ಅಡುಗೆ ಕೆಲಸ ಮಾಡೋ ಮುಂಚೆ ಇದು ಪೂಜೆಯನ್ನು ಮಾಡೋದು ತುಂಬಾ ಇಂಪಾರ್ಟೆಂಟು. ನೋಡಿ, ಹೀಗೆ ಹಾಲನ್ನು ಇಟ್ಟು ಆಮೇಲೆ ನಮ್ಮ ಅಡುಗೆಗಳನ್ನ ಶುರು ಮಾಡೋದು. ಸೊ ಹಬ್ಬ ಆಗಿರೋದ್ರಿಂದ ಸುಮಾರು ಅಡುಗೆ ಕೆಲಸ ಇರುತ್ತೆ. ಸೊ ಹಾಗಾಗಿ ವೆರೈಟೀಸ್ ಆಫ್ ಡಿಶಸ್ ಕೂಡ ಮಾಡಿದ್ದೆ, ಒಂದು ಐದಾರು ವೆರೈಟೀಸ್ನ ಮಾಡಿದ್ದೆ. ಹಾಗೇ ಕೆಲಸಗಳು ಇದ್ದೇ ಇರುತ್ತಲ್ವ. ನೋಡಿ, ಅಡುಗೆ ಮನೆಯಲ್ಲೆಲ್ಲ ಅಲ್ಲಲ್ಲಿ ಇರುತ್ತೆ ಸಾಮಾನು. ಯಾಕಂದರೆ ಹಬ್ಬ ಅಲ್ವಾ, ತುಂಬ ವೆರೈಟೀಸ್ ಆಫ್ ಅಡುಗೆ ಮಾಡೋದ್ರಿಂದ ಈ ಥರ ಇರುತ್ತೆ ಅಡುಗೆ ಮನೆ. ಸೊ ಹಾಗಾಗಿ ನಾನು ಲಾಸ್ಟಲ್ಲಿ ಅಡ್ ಇದು ಹೋಳಿಗೆನ ಮಾಡಿದ್ದೆ. ಯಾಕಂದರೆ ಹೋಳಿಗೆ ಲಾಸ್ಟಲ್ಲಿ ಮಾಡಿದ್ರೆ ಬಿಸಿಯಾಗಿ ಕೂಡ ಇರುತ್ತೆ. ಹಾಗೆ ಹೋಳಿಗೆ ಮಾಡೋ ಕೆಲಸ ತುಂಬಾ ಜಾಸ್ತಿ. ಸೊ ಫ್ರೆಂಡ್ಸ್ ನೋಡಿ, ಹೋಳಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ಹೋಳಿಗೆನ ಮಾಡಿದ್ದೆ. ಹಾಗೆ ನೋಡಿ, ಈ ಪ್ಲೇಟ್ ಇದೆಯಲ್ಲ, ಅದು ಪ್ಲೇಟ್ ನನ್ನ ಫ್ರೆಂಡ್ ತಂದು ಕೊಟ್ಟಿದ್ದಿದ್ದು ಹತ್ತು ವರ್ಷದ ಮುಂಚೆ. ಹಬ್ಬ ಬಂದಾಗ ಆಕೆ ಅವಳನ್ನ ಜ್ಞಾಪಿಸ್ಕೊಳ್ತೀನಿ. ಸೊ ಈ ಥರ ಲಟ್ ನಾನು ಹೋಳಿಗೆನ ಕೆಲವ್ರು ತಟ್ತಾರೆ, ನಾನು ಲಟ್ಟಿಸ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಈ ಪ್ಲೇಟ್ನಲ್ಲಿ. ಹಾಗೆ ತೆಳ್ಳು ಕೂಡ ಇರುತ್ತೆ, ಸಾಫ್ಟಾಗಿ ಕೂಡ ಬರುತ್ತೆ. ಸೊ ಹಾಗಾಗಿ ನೋಡಿ, ಈ ಥರ ಲಟ್ಟಿಸಿ ತುಂಬಾ ಈಸಿಯಾಗಿ ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಲಟ್ಸೋದ್ರಿಂದ ಹೋಳಿಗೆ ತುಂಬಾ ಸಾಫ್ಟಾಗಿ ಕೂಡ ಬರುತ್ತೆ. ಆಮೇಲೆ ನೀವು ನೋಡಿ, ಈ ಥರ ತಿರುಗಿಸಿ ಹಾಕಿದಾಗ ಈಸಿಯಾಗಿ ಹಾಕ್ಬೋದು. ನೀವು ಎಷ್ಟೇ ತೆಳ್ಳಗೆ ಮಾಡಿದ್ರೂ ಈ ಪ್ಲೇಟಿಗೆ ಅಂಟೋದಿಲ್ಲ. ಯಾಕಂದರೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹೀಗೆ ಹೋ ಅಡುಗೆ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿದ ಮೇಲೆ ದೇವ್ರ ಮನೆಯಲ್ಲಿ ಕಳಸ ಹಾಗೆ ಹೂವಿನೆಲ್ಲ ಮಾಡೋದು. ಸೊ ಹಾಗಾಗಿ ನಮ್ಮ ಮನೆಯವರು ಎಲ್ಲ ಕೆ ದೇವ್ರ ಮನೆ ಕೆಲಸ ಮುಗಿಸಿದ್ರು. ಆಮೇಲೆ ನೈವೇದ್ಯವನ್ನಿಟ್ಟು ಇವಾಗ ನಮ್ಮ ಮನೆಯವರು ಪೂಜೆಯನ್ನು ಮಾಡ್ತಾರೆ. ಹಾಗೆ ಈ ಗುಡಿ ಪಡುವ ಧ್ವಜಾರೋಹಣವನ್ನು ಅಲ್ಲ ರೆಡಿ ಮಾಡಿ ನಾವು ಹಾಕಿದ್ವಿ.
पुंडरीकाचे भेटी ब्रह्मानेगा चरणी वाहे भीम उद्धरी जगा. जय देव जय देव जय पांडुरंगा रखमाई वल्लभ राईचा वल्लभ भावे जीवलगा. जय देव जय देव माळा गळा ठेवणे कधी.
काशी.
जय देव जय देव जय पांडुरंगा
रखुमाई वल्लभ राईचा वल्लभ भावे जीवलगा. जय देव जय देव.
अवतार पांडुरंगा.
ज्ञानदेव
गुढी पाडव्याचा सण आता उभारा रे गुढी, नव्या वरसाच दिन सोडा मनातली आढी. गेलं साली गेली आढी, आता पाडवा पाडवा तुम्ही येरा येरा बरी लोभ वाढवा वाढवा. गुढी पाडव्याचा सण आता उभारा रे गुढी, नव्या वरसाच then soda मन, नव्या वरसाच then soda मनातली आढी. नव्या वरसाच then soda मनातली आढी.
शुक्ल पक्षके वर्षनाथ शिशुवादिकं फलं प्राप्नुयाद्दुरितमुक्तविग्रहश्च आयुः अर्थम् अतुलं च सुखम् आयुर्वृद्धिं पुत्र पौत्रादि अभिवृद्धिं विद्यारोगं संपदं स्थानं स्थानपायाम् अचिन्नानामुत्सवानाम वाप्यं दृश्यन्ते ते ಸರಾಧೀಶ ಪಂಚಾಂಗದೆಲ್ಲ ಫಲಗಳು ಯಾರು ಕೇಳುವರೋ ಅಂಥವರು ಪಾಪ ಫಲಗಳಿಂದ ಮುಕ್ತರು.
ಫ್ರೆಂಡ್ಸ್, ಹಾಗೆ ನಮ್ಮ ಮನೆಯಲ್ಲಿ ಪಂಚಾಂಗ ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಪಂಚಾಂಗವನ್ನು ಓದ್ತೀವಿ. ಅದರಲ್ಲಿ ಈ ವರ್ಷ ಇಡೀ ಹೇಗಿರುತ್ತೆ ಅನ್ನೋದನ್ನು ನಮ್ಮ ಮನೆಯವರು ಓದಿ ಹೇಳ್ತಾರೆ. ಹಾಗೆ ನಮ್ಮ ರಾಶಿ ಹಾಗೆ ನಕ್ಷತ್ರದ ಪ್ರಕಾರ ನಮಗೆ ಯಾವ ರೀತಿ ಇದೆ ಈ ವರ್ಷ ಪೂರ್ತಿ ಅನ್ನೋದನ್ನು ಓದಿ ತಿಳಿಸ್ತಾರೆ.
ದೀರ್ಘ ಪೃಥಿವೀಂ ಸತ್ತೈಕ ಸಂದಾತ್ ಸ್ವಯಂ ಸ್ವೇ ಸ್ವೇ ಕರ್ಮಣಿ ಶಕ್ತಿಮೇತ್ಯ ಕಪಟ ದ್ವೇಷಾೌ ಯಜಂತು ಪ್ರಜಾಃ ಕಾಲೇ ವರ್ಷತು ವಾರಿದಃ ಕ್ಷಿತಿತಲೆ ಸುಖ್ಯಂತು ಸರ್ವಜನಾಃ ಸರ್ವೇಷಾಂ ಸಮಸ್ತ ಸನ್ಮಂಗಳಾನಿ ಭವಂತು.
ಬೇವು ಬೆಲ್ಲ ಇದನ್ನೆಲ್ಲ ಪೂಜೆಗೆ ಇಟ್ಟಿರ್ತೀವಲ್ಲ, ಅದನ್ನು ಎಲ್ಲರೂ ಮನೆಯಲ್ಲಿ ಈ ಥರ ತಗೊಂಡು ಒಂದು ಶ್ಲೋಕ ಬರುತ್ತೆ, ಆ ಶ್ಲೋಕವನ್ನು ಹೇಳಿ ಆಮೇಲೆ ಆ ಪ್ರಸಾದವನ್ನು ನಾವು ಸ್ವೀಕರಿಸಬೇಕಾಗುತ್ತೆ.
ಶತಾಯುಃ ವಜ್ರ ದೇಹಾಯ ಸರ್ವಸಂಪತ್ ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ.
ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ
ಎಲ್ಲರೂ ಹಿರಿಯರಿಗೆ, ಸ ಚಿಕ್ಕವರೆಲ್ಲ ಹಿರಿಯರಿಗೆ ನಮಸ್ಕಾರ ಮಾಡುವಂಥದ್ದು. ಮಕ್ಕಳು ಎಲ್ಲರೂ ನಮಸ್ಕಾರ ಮಾಡಿದ್ವಿ. ಆಮೇಲೆ ಇವಾಗ ಊಟದ ಸಮಯ, ಎಲ್ಲರೂ ಊಟ ಮಾಡುವಂಥದ್ದು. ಇದು ಮಿಸ್ಟಿ ದೋಹಿ ಅಂತ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಹೋಳಿಗೆ, ಕೋಸಂಬರಿ, ಮಜ್ಜಿಗೆ ಮಜ್ಜಿಗೆ ಓಕೆ ಮಜ್ಜಿಗೆ, ಆಮೇಲೆ ಇದು ಆಲೂಗಡ್ಡೆ ಪಚ್ಚಡಿ, ಚಿತ್ರಾನ್ನ, ಸಾಂಬಾರು, ಹಾಗೆ ಕೂಟು ಇದನ್ನೆಲ್ಲ ಮಾಡಿದ್ದೆ. ಆಮೇಲೆ ಊಟ ಎಲ್ಲ ಆದಮೇಲೆ ಸಂಜೆ ಹೊತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ವೆಂಕಟೇಶ್ವರ ದೇವಸ್ಥಾನ ಬನಶಂಕರಿನಲ್ಲಿರುವಂಥದ್ದು. ತುಂಬಾ ವಿಶಾಲವಾಗಿರುವಂಥ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಒಳಗೆಲ್ಲ ವಿಡಿಯೋ ಬಿಡೋದಿಲ್ಲ, ಸೊ ಹಾಗಾಗಿ ಹೊರಗಡೆ ಇಷ್ಟು ತೆಗ್ದಿದ್ದೀನಿ. ಸೊ ಫ್ರೆಂಡ್ಸ್, ದೇವರ ಆಶೀರ್ವಾದನ ಪಡ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ದಿನ ನೋಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಈ ರೀತಿಯಲ್ಲಿ ನಮ್ಮ ಮನೇಲಿ ಆಚರಿಸಿದ್ವಿ. ಸೊ ಹಾಗಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಈ ವರ್ಷ ಪೂರ್ತಿ ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ, ಸಂತೋಷ, ಸುಖ, ನೆಮ್ಮದಿ ಇದನ್ನೆಲ್ಲ ದೇವ್ರು ಕೊಡಲಿ ಅಂತ ಬೇಡ್ಕೊಳ್ಳೋಣ. ಸೊ ಹಾಗಾಗಿ ನಮಸ್ಕಾರ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. Thank you.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ನರಸಿಂಹ.
ಹೊಂಗೆ ಹೂವ ತಂಗಳಲ್ಲಿ ಭೃಂಗದ ಸಂಗೀತ ಕೇಳಿ.